ಮಧ್ಯಂತರ ವರದಿ ಸಲ್ಲಿಸಿದ್ರ? ಮೊನ್ನೆ ಸಿಎಂ ಅವರು ಸಭೆ ಕರೆದು ತಮ್ಮನ್ನ ಮಧ್ಯಂತರ ವರದಿ ಸಲ್ಲಿಸಿ ಅಂತ ಸೂಚಿಸಿದ್ರು. ತರಾತುರಿ ವರದಿನ ಅಥವಾ ನಿಜವಾಗ್ಲೂ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡಿ ಮಾಹಿತಿ ಕೊಟ್ಟಿದ್ರು ಸರ್.
ಎರಡು ತಿಂಗಳಿಗಿಂತ ಹೆಚ್ಚು ನಾನು ನನ್ನ ತಂಡ ಆಳವಾದಂತ ಅಧ್ಯಯನ ಮಾಡಿ ನೂರ ಮೂರು ನಾಲ್ಕು ಪುಟಗಳ ಈ ವರದಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ತರಾತುರಿ ಅನ್ನೋ ಪ್ರಶ್ನೆನೂ ಇಲ್ಲ. ಸರ್ಕಾರದವ್ರ ಮಧ್ಯಂತರ ವರದಿ ಕೊಡಿ ಅಂತಾನು ನಮಗ್ ಕೇಳಿಲ್ಲ, ನಾವೇ ಸ್ವಇಚ್ಛೆಯಿಂದ ಕೊಟ್ಟಿದ್ದೀವಿ.
ಅಲ್ಲ, ಯಾಕಂದ್ರೆ ಮೊನ್ನೆ ಒಂದ್ಸಲ ನೀವು ಸಭೆ ಕರೆದಿದ್ರು, ಆದ್ರೆ ಹಿಂದಿನ ದಿನ ಕೆ ಎಚ್ ಮುನಿಯಪ್ಪನವರು ಮತ್ತು ತಾವು ತಡರಾತ್ರಿ ಸಿಎಂ ಅವರು ಭೇಟಿ ಮಾಡಿದ್ರಿ, ಹಾಗೂ ಈ ಒಂದು ಚರ್ಚೆ ಆಗಿದೆ. ನಿಮ್ಗೆ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡೋದು ವಾಟ್ಸ್ಆಪ್ ಮೆಥಡ್ ಎಲ್ಲಿಂದ ಕಲೆಕ್ಟ್ ಮಾಡಿದ್ರೆ ಎಂಪರಿಕಲ್ ಡಾಟಾ ನೀವು?
ನಾನು ಈ ಹಂತದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ. ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದ್ರ ಮೇಲೆ ಏನ್ ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ.
ಏನಾರ
ಸರ್, ಏನಂದ್ರೆ ಒಂದು ಆಯೋಗ ಯಾವ್ದೇ ಒಂದು ಈಗ ಒಂದು ಆಯೋಗ ರಚನೆ ಮಾಡೋ ನಿರ್ದಿಷ್ಟ ಅವಧಿ ಕೊಟ್ಟಿರ್ತಾರೆ. ಅವಧಿ ಒಳಗೆ ನೀವು ರಿಪೋರ್ಟ್ ಅನ್ನು ಕೊಡಬೇಕು. ಈ ರೀತಿಯಾದ ಮಧ್ಯಂತರ ವರದಿ ಕೊಡೋದು ವಿಳಂಬ ಧೋರಣೆಯ ಮುಂದುವರೆದ ಭಾಗ ಅಂತ ಅನ್ಸಲ್ವಾ ಸರ್?
ನನ್ಗನ್ಸಿದ್ದು ನನ್ಗನ್ಸಿದ್ದು
ಆ? ವಿದ್ಯಾರ್ಥಿ ವಿದ್ಯಾ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಈಗ ನಿರಂತರವಾಗಿ ವಿಳಂಬ ಆಗ್ತಾ ಹೋಗುತ್ತಲ್ಲ ಸರ್?
ಅವರಿಗೆ ಶಾಶ್ವತವಾದ ಪರಿಹಾರ ಕೊಡಬೇಕು ಅನ್ನೋದೇ ನನ್ನ ಆಸೆ.
ಯಾವಾಗ ಬರ್ಬೋದು ಸರ್?
ಇವತ್ತು ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ.
ಸರ್, ನಿಮ್ಗೆ ಟೈಮ್ ಕೊಡ್ಬೇಕಾ ಇನ್ನು?
ಅಲ್ಲ, ನಿಮ್ಗೆ ಟೈಮ್ ಕೊಟ್ಟಿಲ್ಲ ಸರ್ ಹಂಗಿದ್ರೆ ಮಧ್ಯಂತರ ವರದಿ
ಸರ್, ಇನ್ನು ಟೈಮ್ ಕೊಡೋದು
ನಾನ್ ಮಧ್ಯಂತರ ವರದಿ ಕೊಟ್ಟಿದ್ದೀನಿ, ಸರ್ಕಾರ ನನಗಿನ್ನೂ ಏನು ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಆ ಉತ್ತರ ನೋಡ್ಕೊಂಡು ನಾನು ತೀರ್ಮಾನ.
ಸರ್. ಈ ಮಧ್ಯಂತರ ವರದಿಯಲ್ಲಿ ಅಪಾಯಿಂಟ್ಮೆಂಟ್ ಮಾಡೋ ಸಂಬಂಧಪಟ್ಟಾಗ ಏನಾದ್ರು ಸಲಹೆ ಕೊಟ್ಟಿದ್ದಾರೆ ಸರ್?
ಟೈಮ್ ಎಕ್ಸ್ಟೆನ್ಷನ್
ಇಲ್ಲ,
ಏನೂ ಕೊಟ್ಟಿಲ್ಲ.
ಸರ್. ಯಾಕಂದ್ರೆ ಸರ್ಕಾರ ಮಧ್ಯಂತರ ವರದಿ ತೆಗೆದುಕೊಂಡು ನಾವು ಜಾರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಯಾಕಂದ್ರೆ ಮೇಲೆ ಅಪಾಯಿಂಟ್ಮೆಂಟ್ ಸರ್, ಸರ್ ಅಪಾಯಿಂಟ್ಮೆಂಟ್ ಆಗ್ಬೇಕು
ನೀವು ಆ ಪ್ರಶ್ನೆಯನ್ನು ಅವ್ರು ಕೇಳಿ, ನಾನ್ ಕೇಳ್ಬೇಕು.
ಸರ್. ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ
ನಾನ್ ಮಧ್ಯಂತರ ವರದಿ ಕೊಡಬೇಕು, ಕೊಟ್ಟಿದ್ದೀನಿ.
ಸರ್, ಅದೊಂದು ಒಂದಷ್ಟು ಕೀ ಪಾಯಿಂಟ್ಸ್ ಏನು ಅಂತ ಹೇಳ್ಬೋದಾ?
ನಾ ಹೇಳಕ್ಕಾಗಲ್ಲ. ಸರ್ಕಾರ ಕೊಟ್ಟಿದ್ದೀನಿ, ಸರ್ಕಾರ ನೀವು ಕೇಳ್ಕೊಳ್ಳಿ.
ಎಲ್ಲ ಸೌಜನ್ಯಕ್ಕೆ ನೀವು ಕನ್ನಡ.
ಯಾಕಂದ್ರೆ ಅವರು
ಈಗ ಮಧ್ಯಂತರ ವರದಿ is no more my property, it is the property of the government. ನೀವೇನಾದ್ರು ಪ್ರಶ್ನೆ ಇದ್ರೆ ಸರ್ಕಾರ,
ಮಧ್ಯಂತರ ವರದಿಯನ್ನು ಆಧಾರವಾಗಿಟ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಇಚ್ಛಾಶಕ್ತಿನ ಪ್ರದರ್ಶನ ಮಾಡಿದೆ. ಮೊನ್ನೆ ಆ ಸಂಬಂಧಪಟ್ಟ ತಾವು ಸಭೆಯಲ್ಲಿ ಭಾಗವಹಿಸಿದ್ರಿ. ಹಾಗಾಗಿ ಸರ್ಕಾರ ಈ ಒಂದು ಮಧ್ಯಂತರ ನಿಮ್ಮ ಅಂತಿಮ ವರದಿ ಕೊಡೋಕು ಮುಂಚೆ ಸರ್ಕಾರ ಇಚ್ಛೆ ತಗೋಬೋದಲ್ಲ, ಅದಕ್ಕೆ ಅವಕಾಶ ಇದೆ ಸರ್ಕಾರದಲ್ಲಿ?
ಅದನ್ನ ನೀವು ಅವ್ರನ್ನ ಕೇಳಿ.
ಅಲ್ಲ, ಅವಕಾಶ ಇದೆಯಾ?
ಅಲ್ಲ, ನನ್ನ ವ್ಯಾಪ್ತಿಗೆ ಬರದೇ ಇರೋ ಪ್ರಶ್ನೆ ಅದು.
ಮಧ್ಯಂತರ ವರದಿ ಸಲ್ಲಿಸಿದ್ರ? ಮೊನ್ನೆ ಸಿಎಂ ಅವರು ಸಭೆ ಕರೆದು ತಮ್ಮನ್ನ ಮಧ್ಯಂತರ ವರದಿ ಸಲ್ಲಿಸಿ ಅಂತ ಸೂಚಿಸಿದ್ರು. ತರಾತುರಿ ವರದಿನ ಅಥವಾ ನಿಜವಾಗ್ಲೂ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡಿ ಮಾಹಿತಿ ಕೊಟ್ಟಿದ್ರು ಸರ್.
ಎರಡು ತಿಂಗಳಿಗಿಂತ ಹೆಚ್ಚು ನಾನು ನನ್ನ ತಂಡ ಆಳವಾದಂತ ಅಧ್ಯಯನ ಮಾಡಿ ನೂರ ಮೂರು ನಾಲ್ಕು ಪುಟಗಳ ಈ ವರದಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ತರಾತುರಿ ಅನ್ನೋ ಪ್ರಶ್ನೆನೇ ಇಲ್ಲ. ಸರ್ಕಾರದವ್ರ ಮಧ್ಯಂತರ ವರದಿ ಕೊಡಿ ಅಂತಾನು ನಮಗ್ ಕೇಳಿಲ್ಲ, ನಾವೇ ಸ್ವಇಚ್ಛೆಯಿಂದ ಕೊಟ್ಟಿದ್ದೀವಿ.
ಅಲ್ಲ, ಯಾಕಂದ್ರೆ ಮೊನ್ನೆ ಒಂದ್ಸಲ ನೀವು ಸಭೆ ಕರೆದಿದ್ರು, ಆದ್ರೆ ಹಿಂದಿನ ದಿನ ಕೆ ಎಚ್ ಮುನಿಯಪ್ಪನವರು ಮತ್ತು ತಾವು ತಡರಾತ್ರಿ ಸಿ ಎಂ ಅವರು ಭೇಟಿ ಮಾಡಿದ್ರಿ, ಆಗಲೂ ಈ ಒಂದು ಚರ್ಚೆ ಆಗಿದೆ.
ಸರ್, ಒಂದು ನಿಮಿಷ
ನಿಮ್ಗೆ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡುತ್ತ ವಾಟ್ಸ್ಆಪ್ ಮೆಥಡ್ ಎಲ್ಲಿಂದ ಕಲೆಕ್ಟ್ ಮಾಡಿದ್ರೆ ಎಂಪರಿಕಲ್ ಡಾಟಾ ನೀವು?
ನಾನು ಈ ಹಂತದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ. ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದ್ರ ಮೇಲೆ ಏನ್ ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ.
ಸರ್, ಏನಂದ್ರೆ ಒಂದು ಆಯೋಗ ಯಾವ್ದೇ ಒಂದು ಈಗ ಒಂದು ಆಯೋಗ ರಚನೆ ಮಾಡೋ ನಿರ್ದಿಷ್ಟ ಅವಧಿ ಕೊಟ್ಟಿರ್ತಾರೆ.
ಏನು ರೈತ
ಅವಧಿ ಒಳಗೆ ನೀವು ರಿಪೋರ್ಟ್ ಅನ್ನು ಕೊಡಬೇಕು. ಈ ರೀತಿಯಾದ ಮಧ್ಯಂತರ ವರದಿ ಕೊಡೋದು ವಿಳಂಬ ಧೋರಣೆಯ ಮುಂದುವರೆದ ಭಾಗ ಅಂತ ಅನ್ಸಲ್ವಾ ಸರ್?
ನನ್ಗನ್ಸಿದ್ದು ನನ್ಗನ್ಸಿದ್ದು
ಆ? ವಿದ್ಯಾ ವಿದ್ಯಾ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಈಗ ಅದಕ್ಕೆ ನಿರಂತರವಾಗಿ ವಿಳಂಬ ಆಗ್ತಾ ಹೋಗುತ್ತಲ್ಲ ಸರ್?
ಅವರಿಗೆ ಶಾಶ್ವತವಾದ ಪರಿಹಾರ ಕೊಡಬೇಕು ಅನ್ನೋದೇ ನನ್ನ ಆಸೆ.
ಯಾವ ಬರ್ಬೋದು ಸರ್?
ಇವತ್ತು ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ.
ಸರ್, ನಿಮ್ಗೆ ಟೈಮ್ ಕೊಡ್ಬೇಕು ಇನ್ನು ಸರ್, ಇನ್ನು ಟೈಮ್ ಕೊಡೋದು ಸರ್.
ಅಲ್ಲ, ನಿಮ್ಗೆ ಟೈಮ್ ಕೊಟ್ಟಿಲ್ಲ ಸರ್ ಹಂಗಿದ್ರೆ ಮಧ್ಯಂತರ ವರದಿ
ನಾನು ಮಧ್ಯಂತರ ವರದಿ ಕೊಟ್ಟಿದ್ದೀನಿ, ಸರ್ಕಾರ ನನಗಿನ್ನೂ ಏನು ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಆ ಉತ್ತರ ನೋಡ್ಕೊಂಡು ನಾನು ತೀರ್ಮಾನ.
ಸರ್, ಈ ಮಧ್ಯಂತರ ವರದಿಯಲ್ಲಿ ಅಪಾಯಿಂಟ್ಮೆಂಟ್ ಮಾಡೋ ಸಂಬಂಧಪಟ್ಟಾಗ ಏನಾದ್ರು ಸಲಹೆ ಕೊಟ್ಟಿದ್ದಾರೆ ಸರ್?
ಟೈಮ್ ಎಕ್ಸ್ಟೆನ್ಷನ್
ಇಲ್ಲ,
ಏನೂ ಕೊಟ್ಟಿಲ್ಲ.
ಸರ್. ಯಾಕಂದ್ರೆ ಸರ್ಕಾರ ಮಧ್ಯಂತರ ವರದಿ ತೆಗೆದುಕೊಂಡು ನಾವು ಜಾರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಯಾಕಂದ್ರೆ ಬೇರೆ ಅಪಾಯಿಂಟ್ಮೆಂಟ್ ಸರ್ ಸರ್ ಅಪಾಯಿಂಟ್ಮೆಂಟ್ ಆಗ್ಬೇಕು
ನೀವು ಆ ಪ್ರಶ್ನೆಯನ್ನು ಅವ್ರು ಕೇಳಿ, ನಾನ್ ಕೇಳಿ.
ಸರ್, ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ
ನಾನ್ ಮಧ್ಯಂತರ ವರದಿ ಕೊಡಬೇಕು, ಕೊಟ್ಟಿದ್ದೀನಿ.
ಸರ್, ಅದರಲ್ಲಿ ಒಂದಷ್ಟು ಕೀ ಪಾಯಿಂಟ್ಸ್ ಏನು ಅಂತ ಹೇಳ್ಬೋದಾ?
ನಾ ಹೇಳಕ್ಕಾಗಲ್ಲ. ಸರ್ಕಾರ ಕೊಟ್ಟಿದ್ದೀನಿ, ಸರ್ಕಾರ ನೀವು ಕೇಳ್ಕೊಳ್ಳಿ.
ಎಲ್ಲ ಸೌಜನ್ಯಕ್ಕೆ ನೀವು ಕನ್ನಡ.
ಯಾಕಂದ್ರೆ ಅವರು
ಈಗ ಮಧ್ಯಂತರ ವರದಿ is no more my property, it is property of the government. ನೀವ್ ಏನಾದ್ರು ಪ್ರಶ್ನೆ ಇದ್ರೆ ಸರ್ಕಾರ,
ಮಧ್ಯಂತರ ವರದಿಯನ್ನು ಆಧಾರವಾಗಿಟ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಇಚ್ಛಾಶಕ್ತಿನ ಪ್ರದರ್ಶನ ಮಾಡಿದೆ. ಮೊನ್ನೆ ಆ ಸಂಬಂಧಪಟ್ಟ ತಾವು ಸಭೆಯಲ್ಲಿ ಭಾಗವಹಿಸಿದ್ರಿ. ಹಾಗಾಗಿ ಸರ್ಕಾರ ಈ ಒಂದು ಮಧ್ಯಂತರ ನಿಮ್ಮ ಅಂತಿಮ ವರದಿ ಕೊಡೋಕು ಮುಂಚೆ ಸರ್ಕಾರ ಇಚ್ಛೆ ತಗೋಬೋದಲ್ಲ, ಅದಕ್ಕೆ ಅವಕಾಶ ಇದೆ ಸರ್ಕಾರದಲ್ಲಿ?
ಅದನ್ನ ನೀವು ಅವ್ರನ್ನ ಕೇಳಿ.
ಅದು ಅವಕಾಶ ಇದೆಯಾ?
ಅಲ್ಲ, ನನ್ನ ವ್ಯಾಪ್ತಿಗೆ ಬರದೇ ಇರೋ ಪ್ರಶ್ನೆ ಅದು.